ನಮಸ್ಕಾರ ವೀಕ್ಷಕರೇ, ಟಾಪ್ 10 ನ್ಯೂಸ್ಗೆ ಸ್ವಾಗತ. ನಾನು ಜಡೇಶ್. ಅಭ್ಯಾಸದ ವೇಳೆ ರಾಯಲ್ ಮಲೇಷಿಯಾ ನೇವಿಯ ಎರಡು ಹೆಲಿಕಾಪ್ಟರ್ಗಳು ಡಿಕ್ಕಿ, 10 ಮಂದಿ ಸಾವು. ಹೂವಿನ ಹಡಗಲಿಯ ಡಯಾನಾ ತಳಿಯ ಅಂಜೂರ ಹಣ್ಣಿಗೆ ಅಮೆರಿಕ, ಆಸ್ಟ್ರೇಲಿಯಾ ಸೇರಿ ನಾನಾ ದೇಶಗಳಿಂದ ಬೇಡಿಕೆ. ಮೇಕೆದಾಟು ಜಲಾಶಯ ನಿರ್ಮಾಣ ಸಮಸ್ಯೆ ಬಗೆಹರಿಸಲು ಸಾಧ್ಯ, ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಎಂದ ಡಾಕ್ಟರ್ ಸಿಎನ್ ಮಂಜುನಾಥ್. ಏಷ್ಯಾವು 2023ರ ವಿಶ್ವದ ಅತ್ಯಂತ ವಿಪತ್ತು ಪೀಡಿತ ಪ್ರದೇಶ, ವಿಶ್ವ ಹವಾಮಾನ ಸಂಸ್ಥೆ ಮಾಹಿತಿ. ಭಾರತ ದೇಶ ಆರ್ಥಿಕತೆಯಲ್ಲಿ ವಿಶ್ವದಲ್ಲಿ ಅಗ್ರ ಮೂರರ ಸ್ಥಾನಕ್ಕೇರಲು ರಾಜಕೀಯ ಸ್ಥಿರತೆ ಬೇಕು, ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆ. ತೈವಾನ್ನಲ್ಲಿ ಒಂದೇ ದಿನ ಬರೋಬ್ಬರಿ 80 ಬಾರಿ ಭೂಮಿ ಕಂಪಿಸಿದ್ದು, ರಿಕ್ಟರ್ ಮಾಪಕದಲ್ಲಿ 6.3ರ ತೀವ್ರತೆ ದಾಖಲು. ಐಪಿಎಲ್ 2024, ಸಿಎಸ್ಕೆ ವಿರುದ್ಧ ಇಂದು ಎಲ್ಎಸ್ಜಿ ಎರಡನೇ ಬಾರಿ ಮುಖಾಮುಖಿ. ಇತ್ತೀಚೆಗೆ ವೈರಲ್ ಆದ ಡೀಪ್ ಫೇಕ್ ವಿಡಿಯೋ ವಿರುದ್ಧ ನಟ ರಣವೀರ್ ಸಿಂಗ್ ದೂರು. ಲೋಕಸಭಾ ಚುನಾವಣೆ ಮತದಾನಕ್ಕೆ ಇನ್ನು 3 ದಿನ ಬಾಕಿ. ಬೆಂಗಳೂರಿನಲ್ಲಿ ನಾಳೆ ಸಂಜೆಯಿಂದ ನಿಷೇಧಾಜ್ಞೆ ಜಾರಿ. ಏಪ್ರಿಲ್ 28, 29ರಂದು ರಾಜ್ಯಕ್ಕೆ ಪ್ರಧಾನಮಂತ್ರಿ ಮತ್ತೆ ಭೇಟಿ.